ಹೆಲೋ, ಇವತ್ತಿನ ರೆಸಿಪಿ ನುಗ್ಗೆಕಾಯಿ ಪಲ್ಯ. ಸೊ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ ಆಯಿತಾ, ವಿಟಮಿನ್ಸ್ ಎಲ್ಲ ತುಂಬ. ಸೊ ಯಾರೆಲ್ಲ ನುಗ್ಗೆಕಾಯಿ ತಿನ್ನಲ್ಲ, ಸೊ ಈ ಡಿಶ್ ಮಾಡಿ ತಿನ್ನಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ಪೈಸಿಯಾಗಿ. ಸೊ ಇದಕ್ಕೇನೆಲ್ಲ ಬೇಕು ಅಂತೇಳಿ ನಾನು ಹೇಳ್ತೀನಿ ಬನ್ನಿ. ನೋಡಿ, ಒಂದು ಒಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಣ್ಣ ಸಣ್ಣದಾಗಿ ಚಾಪ್ ಮಾಡಿಡಿ. ಸೊ ಒಂದು ಈರುಳ್ಳಿ, ಇದಕ್ಕೆ ಒಗ್ಗರಣೆಗೆ ಬೆಳ್ಳುಳ್ಳಿ. ಬನ್ನಿ ಸ್ಟಾರ್ಟ್ ಮಾಡಿ. ನೋಡಿ, ಆಲ್ರೆಡಿ ಬಾಣಲೆ ಕಾದಿದೆ, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ ಆಯಿತಾ. ನಾನು ಆಲ್ರೆಡಿ ಫ್ರೀ ಹೀಟಿಗೆ ಇಟ್ಟಿದ್ದೆ. ಸೊ ಸ್ವಲ್ಪ ಸಾಸಿವೆ ಹಾಕೋಣ. ಸಾಸಿವೆ ಎಲ್ಲ ಚಟಪಟ ಅಂದಮೇಲೆ ನೋಡಿ, ಬೆಳ್ಳುಳ್ಳಿ ಗುದ್ದಿಟ್ಟಿದ್ನಲ್ವ, ಸೊ ಅದನ್ನ ಹಾಕೋಣ. ಇದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ ಆಯಿತಾ. ಈ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಸೊ ಈ ಟೈಮಲ್ಲಿ ಈರುಳ್ಳಿ ಹಾಕೋಣ ಆಯಿತಾ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡುವ. ನೋಡಿ, ಟೊಮೆಟೊ ಆ್ಯಡ್ ಮಾಡಿದ್ದೀನಿ. ಟೊಮೆಟೊ ಆ್ಯಡ್ ಮಾಡಿದ್ಮೇಲೆ ಕರಿಬೇವು ಹಾಕಿದ್ದೀನಿ. ನಿಮ್ಮ ಹತ್ರ ಏನಾದರೂ ಹುಳಿ ಟೊಮೆಟೊ ಇಲ್ದಿದ್ರೆ ನಾರ್ಮಲ್ ಟೊಮೆಟೊ ಎರಡು ಹಾಕಿ, ಹುಳಿ ಟೊಮೆಟೊ ಇದ್ರೆ ಒಂದೇ ಹಾಕಿ. ಯಾಕಂದ್ರೆ ಇದು ಉಪ್ಪು ಹುಳಿ ಸಿಹಿ ಮೂರು ಮಿಶ್ರಿತ ತುಂಬ ಚೆನ್ನಾಗಾಗುತ್ತೆ. ಟೈಮಲ್ಲಿ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ಆಯ್ತಾ. ಸೊ ಇದೆಲ್ಲ ಸ್ವಲ್ಪ ಮೆತ್ತಗಾಗಬೇಕಲ್ವಾ, ಸೊ ಉಪ್ಪು ಹಾಕಿದ್ದೀನಿ ನೋಡಿ. ಅದೇ ಟೈಮಲ್ಲಿ ಇದಕ್ಕೆ ನಾನು ಸಾಂಬಾರು ಪುಡಿ ಮತ್ತು ಹಸಿಮೆಣಸಿನ ಪುಡಿ ಮತ್ತು ಅರಶಿನ ಪುಡಿ ಈ ಮೂರನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ ಆಯ್ತಾ. ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ಟೈಮಲ್ಲಿ ಸ್ವಲ್ಪ ನೀರು ಆ್ಯಡ್ ಮಾಡ್ತಿದ್ದೀನಿ ಆಯ್ತಾ. ನುಗ್ಗೆಕಾಯಿ ಬೇಯಬೇಕಲ್ವಾ, ಸೊ ಅದಕ್ಕೋಸ್ಕರ. ಸೊ ನೋಡಿ, ಲೈಟಾಗಿ ಕುದಿ ಬಂತು. ಇವಾಗ ನಾವು ತೊಳೆದಿಟ್ಟಿರೋಂಥ ನುಗ್ಗೆಕಾಯಿನ ಆ್ಯಡ್ ಮಾಡೋಣ. ಸೊ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಇದು ಚೆನ್ನಾಗಿ ಬೇಯಲಿ ಆಯ್ತಾ. ಇದನ್ನ ಮುಚ್ಚಿಡೋಣ. ನಾನು ಈ ಟೈಮಲ್ಲಿ ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಸಕ್ಕರೆ ಬೇಡ ಅಂದರೆ ನೀವು ಬೆಲ್ಲನೂ ಆ್ಯಡ್ ಮಾಡ್ಬೋದು. ನೀವು ಸಕ್ಕರೆನ ಸ್ಕಿಪ್ ಮಾಡಿ, ಅದ್ರ ಬದಲು ಬೆಲ್ಲ ಹಾಕಿ. ನೋಡಿ, ಫುಲ್ ಡ್ರೈ ಆಗಿದೆ. ಫೈನಲ್ ಟಚ್ ಕೊತ್ತಂಬರಿ ಸೊಪ್ಪು ಹಾಕಿ ಬಂದ್ ಮಾಡೋಣ. ಆಯಿತು, ಇದ್ರ ಪಲ್ಯ ಪಲ್ಯ ಆಗಿದೆ ಆಲ್ರೆಡಿ. ಸೊ ನಾನು ಮುಚ್ಚಿಟ್ಟಿದ್ದೆ, ನೋಡೋಣ ಟೇಸ್ಟ್ ಹೇಗಾಗಿದೆ ಅಂತೇಳಿ. ನೋಡಿ, ಆ ಒಳ್ಳೆ ಉಪ್ಪಿನಕಾಯಿ ತಿಂದ ಥರ ಆಗ್ತಿದೆ. ನುಗ್ಗೆಕಾಯಿನ ತುಂಬ ಚೆನ್ನಾಗಿದೆ. ಮಸ್ಟ್ ಟ್ರೈ, ಮನೇಲಿ ಟ್ರೈ ಮಾಡಿ ಆಯ್ತಾ. ನುಗ್ಗೆಕಾಯಿ ತಂದಾಗ ವೇಸ್ಟ್ ಮಾಡಬೇಡಿ, ಈ ಥರ ಟ್ರೈ ಮಾಡಿ ತಿಂದು ನೋಡಿ.